ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 9ರ ವಿನ್ನರ್, ತುಳುನಾಡಿನ ಚಂದದ ಹುಡುಗ, ಚಿನ್ನದ ಹುಡುಗ roopesh shetty ಅವರು ನಮ್ಮ ಜೊತೆಗಿದ್ದಾರೆ. ಚಿನ್ನದ ಹುಡುಗ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ roopesh shetty ಅವರು ನಿಮಗೆ ಸುಮಾರು ಒಂದು 10ರಿಂದ ಒಂದು 50 ಪವನ್ ಚಿನ್ನನ ಅವರು ಕತ್ತಲ್ಲಿ ಹಾಕೊಂಡಿದ್ದಾರೆ.
ಅಯ್ಯೋ
ಹಾಗಾಗಿ ಚಿನ್ನದ ಹುಡುಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಇದು ನಮ್ದೊಂದು ಟ್ರೆಡಿಷನ್ ನಮ್ದು, ಆಯ್ತಾ?
ಓಕೆ,
ಅಂದ್ರೆ ನಮಗೆ ಒಂದು ಚಿನ್ನ ಹಾಕೋದು ಒಂದು ಟ್ರೆಡಿಷನ್, ಸಂಪ್ರದಾಯ.
ಹಾಂ ಹಾಂ
ಇದ್ರಲ್ಲಿ ಹಬ್ಬ ಹಬ್ಬ ಅಂದ್ರೆ ಒಂದು 3 ಪವನ್ ಇರ್ಬೋದು.
ಇರ್ಬೋದಾ?
ನೀವು ಹೇಳಿದ್ರೆ ಒಳ್ಳೆ.
ಓಕೆ ಓಕೆ, ಎಷ್ಟಾಯ್ತು ಶೆಟ್ರೆ ಅದು ಅಂದಾಜು? ಹಾಂ
ಇದು ನಾನು ತಗೊಳ್ಬೇಕಾದ್ರೆ ನನಗೊಂದು 1,20,000 ಏನೋ ಆಗಿತ್ತು ನಾನು ತಗೋಬೇಕಾದ್ರೆ.
ಹಾಂ, ಓಕೆ, ಎಸ್, ಓ ಸೂಪರ್.
ಇವಾಗ ರೇಟ್ ಜಾಸ್ತಿ ಆಗಿದೆ, ಒಂದ್ 2 ತನಕ ಬರ್ಬೋದೇನೋ.
ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ. ಚಿನ್ನದ ಬಗ್ಗೆ ಮಾತಾಡುವಾಗ ನಂಗೆ ಕತ್ತಿಗೆ ಹಾಕ್ತಾರೆ ಅಂತ ಅನ್ಕೊಂಡೆ, ಬಟ್ ಪರವಾಗಿಲ್ಲ, it's okay.
ಆಮೇಲೆ ತಗೊಂಡ್ರು ಓಕೆನಾ?
Sir, Jai cinema, so after 2 successful hits ತುಳುವಲ್ಲಿ ಆದ ನಂತರ ಈಗ ಕನ್ನಡದಲ್ಲಿ ಕೂಡ ಇದನ್ನು ಡಬ್ ಮಾಡಿ ರಿಲೀಸ್ ಮಾಡ್ತಾ ಇರುವಂಥದ್ದು.
hmm ಹ್ಮ್
ಅಫ್ಕೋರ್ಸ್ ಗಿರ್ಮಿಟಲ್ಲಿ ಯಾವ ರೀತಿ ಆ ಸಿನಿಮಾನ ಜನ ರಿಸೀವ್ ಮಾಡಿದ್ರು, ಗಿರ್ಗಿಟ್ ಸಿನಿಮಾ, ಅದಾದ ನಂತರ ಸರ್ಕಸ್ ಆಗಿರ್ಬೋದು, ಜನ ಯಾವ ರೀತಿ ರಿಸೀವ್ ಮಾಡಿದ್ರು ಅದು ಗೊತ್ತಿರುವಂಥದ್ದೇ.
ಗಿರ್ಗಿಟ್, ಹಾ, ಸರ್ಕಸ್.
ಸೊ ಅಲ್ಲಿ ತುಳುನಾಡಿನಲ್ಲಿ ಭಯಂಕರ ದೊಡ್ಡ ಹಿಟ್ ಸಿನಿಮಾಗಳವು. ಈಗ ಜೈ ಮೂಲಕ ಲೈಕ್ ಕನ್ನಡದವರಿಗೆ ಒಂದು ರೀತಿ ಒಂದು ಫಸ್ಟ್ ಟೈಮ್ ಓಕೆ ನಿರ್ದೇಶನ ಅಂದರೆ ಆಲ್ಮೋಸ್ಟ್ ಗಿರ್ಗಿಟ್ ಆಗಿರ್ಬೋದು ಅಥವಾ ಸರ್ಕಸ್ ಆಗಿರ್ಬೋದು, ಎಲ್ಲ ಕನ್ನಡಿಗರು ನೋಡಲಿಲ್ಲ.
ಹ್ಮ್
ಬಟ್ ಜೈಯಲ್ಲಿ ಆ ಥರದೊಂದು ಅಪರ್ಚುನಿಟಿ ಇವಾಗ ತುಳು ಪ್ಲಸ್ ಕನ್ನಡ ಎರಡರಲ್ಲೂ ಬರ್ತಾ ಇದೆ. ನಿಮ್ಮ ಡೈರೆಕ್ಟೋರಿಯಲ್ ಸ್ಕಿಲ್ಸ್ ಯಾವ ರೀತಿ ಇರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಮಾಡುವಂತಹ ಅನುಭವ ಒಂದು ಕನ್ನಡದವರಿಗೆ. ಸೊ ಯಾವ ರೀತಿ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡಬೇಕು ಅಂತ?
ಅಂದ್ರೆ ಒಂದೇನು ಅಂತಂದ್ರೆ ಇದರಲ್ಲಿ ಒಂದು ಇವಾಗ ತುಳು ಸಿನಿಮಾ ರಂಗ ಅಂತಂದ್ರೆ ಪೊಟೆನ್ಷಿಯಲ್ ತುಂಬಾ ಇದೆ.
ಹೌದು,
ಇವಾಗ ನಮ್ಗೆ ಯಾವುದೇ TV rights ಇಲ್ಲ, ನಮ್ಗೆ ಯಾವುದೇ OTT rights ಇಲ್ಲ, OTT ತುಳುನ ಕೆಟಗರೈಸೇ ಮಾಡಿಲ್ಲ, ಈಗ ಕೆಟಗರಿನೇ ಇಲ್ಲ ತುಳು ಅನ್ನುವಂಥದ್ದು.
ಹೌದು,
ಸೊ ಹಾಗಾಗಿ ನಮ್ಗೆ 1 ರೂಪಾಯಿ ಬಂದರೂ ಅದು ಥಿಯೇಟ್ರಿಂದ ಬರಬೇಕು. ಬಟ್ ಪೊಟೆನ್ಷಿಯಲ್ ಇದೆ. ನಾನು 2 ಸಿನಿಮಾನು ನೋಡಿ ಮಾಡಿರುವಂತಹ ಥಿಯೇಟ್ರಿಕಲ್ ಬಿಸ್ನೆಸ್ ನೋಡಿದ್ರೆ, ಅದೊಂದು ಕನ್ನಡ ಸಿನಿಮಾ ಮಾಡಿದ್ರೆ, ಹಾ, ಅದೊಂದು ಕನ್ನಡ ಸಿನಿಮಾ ಮಾಡಿದ್ರೆ ದೊಡ್ಡ ಹಿಟ್ ಅದು.
ಹೌದು, ಅದು ಲಿಮಿಟೆಡ್ ಥಿಯೇಟರ್ ಸೆಟಪ್ ಅಲ್ವಾ?
ಆ್ಯಕ್ಚುಲಿ ಕರ್ನಾಟಕನೇ ನೋಡುವಂಥ ಒಂದು ಹಿಟ್ ಆಗುತ್ತೆ. ಬಟ್ ಸ್ಟಿಲ್ ನಾವು ಅಷ್ಟೇ ಮಾರ್ಕೆಟ್ ಇಟ್ಕೊಂಡು ಅಷ್ಟೇ ಒಂದು ರೆಸ್ಟ್ರಿಕ್ಷನ್ಸ್ನಲ್ಲಿ ಸಿನಿಮಾ ಮಾಡಿದಾಗಲೂ ಅಷ್ಟು ಪೊಟೆನ್ಷಿಯಲ್ ಇದ್ದಾಗ, ಈಗ ನಿಮ್ಗೆ ಗೊತ್ತಿದೆ ಭಾಷೆಯ ಬ್ಯಾರಿಯರ್ ಇಲ್ಲ ಯಾವ ಸಿನಿಮಾಗಳಿಗೂ.
ಹ್ಮ್, ಹೌದು ಹೌದು ಹೌದು,
ಸೊ ಆ ಪೊಟೆನ್ಷಿಯಲ್ ಎಲ್ರಿಗೂ ಗೊತ್ತಾಗ್ಲಿ ಅನ್ನುವಂಥದ್ದು ಒಂದು ಉದ್ದೇಶ. Because Tulu cinema ರಂಗದಲ್ಲಿ ತುಂಬ ಪೊಟೆನ್ಷಿಯಲ್ ಇದೆ.
hmm, ಹೌದು,
ಅದ್ರ ಜೊತೆಗೆ ಈ ಕಥೆಯನ್ನು ನಾವು ಆಯ್ಕೆ ಮಾಡಿಕೊಂಡಾಗ, ಇದು ನನ್ನ ಕಳೆದ 2 ಸಿನಿಮಾಗಳು ಓನ್ಲಿ ಎಂಟರ್ಟೈನ್ಮೆಂಟ್ ಬೇಸ್ ಆಗಿತ್ತು, ಒಂದು ಕಾಮಿಡಿ ಎಂಟರ್ಟೈನರ್ ಆಗಿತ್ತು.
ಹ್ಮ್,
ಇದು ಒಂದು ಪಾಲಿಟಿಕಲ್ ಡ್ರಾಮಾ ಜೊತೆ ಎಂಟರ್ಟೈನ್ಮೆಂಟ್ ಇರುವಂಥದ್ದು.
ಹೌದು,
ಸೊ ಇದು ಖಂಡಿತವಾಗ್ಲೂ ಎಲ್ಲ ಕಡೆ ಸಲ್ಲುವಂತಹ ಕತೆ.
ಹ್ಮ್
ಒಂದು ಊರಿನ ಕಥೆಯನ್ನು ಹೇಳ್ತಾ ಇದ್ವಿ. ಒಂದು ಊರಲ್ಲಿ ರಾಜಕೀಯದಿಂದ ಆಗುವಂತಹ ಸಮಸ್ಯೆ ಆದಾಗ ಊರವ್ರು ಹೆಂಗ್ ಅದ್ರಲ್ಲಿ ಸಿಲುಕಾಕೋತಾರೆ, ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಸಪೋರ್ಟ್ ಮಾಡುವಂತಹ ವ್ಯಕ್ತಿಗಳೇ ಅವರನ್ನ ಹೆಂಗೆ ಒಂದು ರೀತಿಯಲ್ಲಿ ಕಪಿಮುಷ್ಟಿಯಲ್ಲಿ ಇಟ್ಕೋತಾರೆ ಅನ್ನುವಂಥದ್ದನ್ನ ಹೇಳುವಂತಹ ಕತೆ.
ಹ್ಮ್, ಹೌದು, ಹ್ಮ್ ಹ್ಮ್, ಓಕೆ. ಹ್ಮ್.
ಅದು ಯಾವ ಊರಲ್ಲೂ ನಡೀಬೋದು. ಸೊ ಹಾಗಾಗಿ ಎಲ್ಲೂ ಸಲ್ಲುವಂತಹ ಕತೆ.
ಹ್ಮ್. ಹ್ಮ್.
ಹಾಗನ್ನಿಸ್ತು ಇದು ರೈಟ್ ಸಿನಿಮಾ. ಅಂದ್ರೆ ಸುಮ್ಮನೆ ನಾವು ಎಲ್ಲ ಭಾಷೆಗೂ ಡಬ್ ಮಾಡೋದು ಅಥವಾ ಎಲ್ಲ ಭಾಷೆಯಲ್ಲಿ ರಿಲೀಸ್ ಮಾಡೋದು ಅದ್ರಲ್ಲಿ ಅರ್ಥ ಇಲ್ಲ.
ಕರೆಕ್ಟ್. ಹ್ಮ್.
ನಾನು ಲಾಸ್ಟ್ ಯಾವುದು ಮಾಡಿಲ್ಲ. ನನಗೆ ಗಿರಿಗಿಡಿ ಇಟ್ಟಾದಾಗಲೂ ಹೇಳಿದ್ರು ಕನ್ನಡದಲ್ಲಿ ಮಾಡಿ ಅಂತ.
ಹ್ಮ್.
ಬಟ್ ನನಗೆ ಅನ್ಸುತ್ತೆ ಇದನ್ನ ತುಳುವಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಹೌದು. ಹೌದು.
ಸರ್ಕಸ್ಸು ಹಂಗೆ ಅನ್ನಿಸ್ತು, ಇದನ್ನ ತುಳುವಲ್ಲಿ ನೋಡಿದ್ರೆ ನಮಗೆ ಇಷ್ಟ ಆಗುತ್ತೆ ಅಂತ.
ಹಾಂ. ಕರೆಕ್ಟ್.
ಬಟ್ ಈ ಸಿನಿಮಾ ಯಾವಾಗ ನಾವು ಬರಿತಾ ಇದ್ವಿ ಆವಾಗ ನಮ್ಗೆ ಥಾಟ್ ಬಂದಿತ್ತು, ಈ ಸಿನಿಮಾನ ಕನ್ನಡದಲ್ಲೂ ನೀವು ನೋಡಿದ್ರೆ
ಹ್ಮ್. ಹೌದು.
ಯಾರು ಯಾವ ಊರಲ್ಲಿ ಇದ್ರು ಇದು ನಮ್ಮ ಊರಿನ ಕತೆ ಅಂತ ಅವ್ರಿಗೆ ಅನ್ಸುತ್ತೆ ಅಂತ.
ಹ್ಮ್.
ಸೊ ಆ ಕಾನ್ಫಿಡೆನ್ಸ್ ಇಂದ ಇದನ್ನ ಮಾಡ್ತಾ ಇದ್ವಿ ನಾವು.
Correct. So socio political drama ಆಗಿರುತ್ತೆ ಈ ಸಿನಿಮಾ, ಜೊತೆಗೆ ವಿತ್ ಎಂಟರ್ಟೈನ್ಮೆಂಟ್ ಎಲಿಮೆಂಟ್ಸ್ ಅಂತ ಅನ್ಕೊಳ್ಬೋದು.
ಹೌದು ಹೌದು,
ಅಂದ್ರೆ ಹಿಂದೆ ಎರಡು ಸಿನಿಮಾಗಳಲ್ಲಿ ಇದ್ದಂತಹ ಎಂಟರ್ಟೈನ್ಮೆಂಟ್ ಕೂಡ ಇಲ್ಲೇನು ಮೋಸ ಇಲ್ಲ, ಇರುತ್ತೆ, ಅದು ಕೂಡ ಇರುತ್ತೆ.
ಖಂಡಿತ ಇದೆ, ಖಂಡಿತ ಇದೆ.
ಎಸ್. ಇನ್ನು ಆ್ಯಕ್ಚುಲಿ ಅದ್ವಿತಿ ಶೆಟ್ಟಿ ಅವ್ರನ್ನ ಲೈಕ್ ತುಳು ಸಿನಿಮಾಗೆ ಫಸ್ಟ್ ಟೈಮ್ ನೀವು ಎಂಟ್ರಿ ಕೊಡಿಸಿದ್ದೀರಾ ಆ್ಯಕ್ಚುಲಿ. ಸೊ ಅದ್ರ ಬಗ್ಗೆ, ಅಂದ್ರೆ ಅವರನ್ನ ಚೂಸ್ ಮಾಡಿದ್ರು ಹಿಂದೆ ಇರುವ ಒಂದು ಥಾಟ್ ಏನು ಅಂತ?
ಒಂದೇನು ಅಂದ್ರೆ ನಾವ್ ಯಾರಿಗೂ ಎಂಟ್ರಿ ಕೊಡೋಕ್ಕಾಗಲ್ಲ, Because ಅವರಲ್ಲಿ ಅದಕ್ಕೆ ಆಪ್ಟ್ ಆದ್ರಷ್ಟೇ ನಾವು ಅವ್ರಿಗೆ ಒಂದು ಒಂದು ಇದು ಮಾಡ್ತೀರಾ ಅಂತ ಕೇಳ್ಬೋದು.
ಹಾಂ. ಹಾಂ. ಹಾಂ.
ಸೊ ಅದಿತಿ ಶೆಟ್ಟಿ ನನಗೆ ಸಿಕ್ಕಿದಾಗೆಲ್ಲ ಕೆಲವೊಂದ್ಸಲ ಹೇಳಿದ್ರು ತುಳು ಮಾಡೋದಕ್ಕೆ ಅಂತ ನನಗೆ ಆಸೆ ಇದೆ, ರೈಟ್ ಸ್ಕ್ರಿಪ್ಟ್ ಸಿಗ್ತಾ ಇಲ್ಲ ಹಿಂಗೆಲ್ಲ ಹೇಳ್ಕೊಂಡಿದ್ರು.
ಹಾಂ. ಹ್ಮ್. ಹ್ಮ್.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಆಕ್ಟಿವ್ ಇದಾರೆ ಅವರು, ಏನೇ ಬೇಜಾರಾದ್ರೂ ಆಗ್ತಾ ಇರ್ತಾರೆ.
ಹಾಂ.
ಸೊ ಹಾಗಾದ್ರೆ ಹಂಗೆ ನಂಗೆ ಗೊತ್ತಿತ್ತು ಅವರು ತುಳು ಮಾಡಬೇಕು ಅಂತ ಆಸೆ ಇದೆ ಅಂತ.
ಹೌದು. <laughs> ಹೌದು.
ಬಟ್ ನಾನು ಹಂಗೆ ಅಂತ ಯಾರನ್ನು ಕರೆದು ಈ ಕ್ಯಾರೆಕ್ಟರ್ ಮಾಡಿ ಅಂತ ಹೇಳೋಕ್ಕಾಗಲ್ಲ.
ಓಕೆ, ಅಂದ್ರೆ ಇನ್ಸ್ಟಾ ಎಲ್ಲ ಫಾಲೋ ಮಾಡ್ತಾ ಇದ್ರಿ ಅವ್ರದ್ದು ಹಾಗಾದ್ರೆ?
ಹಂಗ ನಾವು ಫ್ರೆಂಡ್ಸ್ ಇದೀವಿ ಇನ್ಸ್ಟಾದಲ್ಲಿ.
ಹಾಂ. <laughs>
ಬಟ್ ಆಕ್ಚುಲಿ ನಾವು ತುಂಬಾ ಜನನ ಆಡಿಷನ್ ಮಾಡಿದ್ವಿ.
ಹಾಂ.
ಹೊಸ ಆಕ್ಟರ್ಸ್ ಯಾರಾದರೂ ಸಿಕ್ಕಿದ್ರೆ ಒಳ್ಳೇದು ಅಂತ ಇತ್ತು. Because ನನಗೆ ತುಂಬಾ ಜನ ದೊಡ್ಡ ಆರ್ಟಿಸ್ಟ್ಗಳು ಇರೋದ್ರಿಂದಾಗಿ, ತುಳುವಲ್ಲಿ ದೊಡ್ಡ ಆರ್ಟಿಸ್ಟು ಸುನಿಲ್ ಶೆಟ್ಟಿ ಸರ್ ಇವರೆಲ್ಲ ಇರೋದ್ರಿಂದಾಗಿ ನನಗೆ ಡೇಟ್ ಸಮಸ್ಯೆ ಬರಬಾರ್ದು ಅಂತ ನಾನು ಹೊಸ ಆರ್ಟಿಸ್ಟ್ ಬೇಕು ಅಂತ ಅಂದ್ಕೊಂಡಿದ್ದೆ.
ಹೌದು. ಹ್ಮ್. ಕರೆಕ್ಟ್.
ಆದ್ರೆ ಆಡಿಷನ್ ಮಾಡ್ತಾ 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 ನನಗೆ ಒಂದು ಸ್ವಲ್ಪ ಮೆಚುರಿಟಿ ಕ್ಯಾರೆಕ್ಟರ್, ಮೆಚೂರ್ಡ್ ಕ್ಯಾರೆಕ್ಟರ್ ಇರೋದಲ್ಲಿ ಒಂದು ರಿಪೋರ್ಟರ್ ಕ್ಯಾರೆಕ್ಟರ್.
ಹ್ಮ್. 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 ಓಕೆ.
ಬಟ್ ನನಗೆ ಅವ್ರಿಗೆ ಆ್ಯಕ್ಟಿಂಗ್ ಕಲಿಸಿ ಮತ್ತೆ ಮಾಡೋದು ಅದೊಂದು ಸ್ವಲ್ಪ ರಿಸ್ಕಿ ಅಂತ ಅನ್ನಿಸ್ತು.
ಹ್ಮ್. ಹ್ಮ್.
ಸೊ ಅದ್ವಿತಿ ಅವ್ರ ಎಕ್ಸ್ಪೀರಿಯನ್ಸ್ಡ್ ಆಕ್ಟ್ರೆಸ್ ಆಗಿರೋದ್ರಿಂದಾಗಿ ನನಗೆ ಅನ್ನಿಸ್ತಿಲ್ಲ, ಅವ್ರದ್ದು ಥಾಟ್ ಬಂದಾಗ ಇವರು ಇದಕ್ಕೆ ಪರ್ಫೆಕ್ಟಾಗಿ ಕೂರ್ತಾರೆ ಅಂತ.
ಹ್ಮ್. ಓಕೆ.
ಸೊ ಇದ್ರಲ್ಲಿ ಗ್ಲಾಮರ್ಗಿಂತನೂ ಅವರ Tulu grammar, Kannada grammar important ನಮಗೆ, Because reporter ಆಗಿರೋದ್ರಿಂದ.
ಹಾಂ. ಹಾಂ. ಎಸ್. ಕರೆಕ್ಟ್.
ಸೊ ಅವ್ರಿಗೆ ಅದು ಆಪ್ಟ್ ಆಯಿತು. ಸೊ ಹಾಗಾಗಿ ಅದು ಹಾಗೆ ಫಿಕ್ಸ್ ಆಯಿತು.
ಹ್ಮ್. ಎಸ್. ಇನ್ನು ಸುನಿಲ್ ಶೆಟ್ಟಿ ಅವರ ಕಾಸ್ಟಿಂಗ್, ಅಫ್ಕೋರ್ಸ್ ತುಳುನಾಡಿನ ಬಗ್ಗೆ ಸುನಿಲ್ ಶೆಟ್ಟಿ ಅವರು ತೋರಿಸುವಂತಹ ಪ್ರೀತಿ ಆಗಿರ್ಬೋದು, ಆದರಣೆ, ಅದು ಗೊತ್ತಿರೋ ವಿಷಯನೇ ಆ್ಯಕ್ಚುಲಿ. ಬಟ್ ಈಗ ಸಿನಿಮಾ ಅಂತ ಬಂದಾಗ ಇಲ್ಲಿ ತನಕ ಯಾಕೆ ಮಾಡಲಿಲ್ಲ ಅನ್ನೋ ಒಂದು ಪ್ರಶ್ನೆನೂ ಇತ್ತು ಆ್ಯಕ್ಚುಲಿ, ಯಾಕೆ ಸುನಿಲ್ ಸರ್ ಒಂದು ಸಿನಿಮಾ ಮಾಡಬಾರ್ದು ಅನ್ನೋ ಥರ. ಬಟ್ ಅದು ಈ ಒಂದು ಸಿನಿಮಾದಿಂದ ಸಾಧ್ಯ ಆಗಿದೆ. ಅಂದರೆ ಏನು ಕಾರಣ ಆಯ್ತು ಅವ್ರು ಈ ಸ್ಕ್ರಿಪ್ಟ್ನ ಒಪ್ಕೊಳ್ಳೋದಕ್ಕೆ, ಯಾವ ರೀತಿ ಕನ್ವಿನ್ಸ್ ಮಾಡಿದ್ರಿ ಅವ್ರನ್ನ ಅಂತ?
ಒಂದೇನು ಅಂದ್ರೆ ಅವ್ರನ್ನ ತುಂಬಾ ಜನ ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
Because ನಮಗೆ ಮಂಗಳೂರವ್ರಿಗೆ ಅಥವಾ ತುಳುನಾಡಿನವ್ರಿಗೆ ಸುನಿಲ್ ಶೆಟ್ಟಿ ಅವರು ಅಂತಂದ್ರೆ ಸಿನಿಮಾದಲ್ಲಿ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್, ನಮ್ಮ ಊರಿಂದ ಹೋದವರು.
ಹೌದು. ಕರೆಕ್ಟ್, ಕರೆಕ್ಟ್. ಹೌದು, ಹೌದು.
ಅವ್ರಿಗೆ ತುಂಬಾ ಜನ ಅಪ್ರೋಚ್ ಮಾಡಿದ್ರು.
ಹ್ಮ್.
ಬಟ್ ಎಲ್ಲರ ಹತ್ರನೂ ಅವರು ಮಾಡ್ತೀನಿ, ಒಳ್ಳೆ ಸ್ಕ್ರಿಪ್ಟ್ ಬರಬೇಕು ಅಂತಾನೆ ಹೇಳ್ತಾ ಇದ್ರು.
ಓಕೆ.
ನಾನು ಹೋದಾಗ್ಲೇನು ಅವ್ರಿಗೆ ರೆಡಿಯಾಗಿ ಕೂತಿರ್ಲಿಲ್ಲ.
ಹ್ಮ್.
ಅಂದ್ರೆ ಒಂದು ತುಳು ಸಿನಿಮಾ ಮಾಡಬೇಕು ಅಂತ ಅವ್ರಿಗೆ ಇರ್ಲಿಲ್ಲ.
ಓಕೆ.
Because ನಾನು ಹೋಗೋ ಟೈಮಲ್ಲಿ ಕೆಲವರೆಲ್ಲ ಹೋಗಿದ್ರು, Because ಅವ್ರಿಗೆ ಬರ್ತಾ ಇರುತ್ತಂತೆ, ಅವ್ರು ಹೇಳಿರೋ ಅಂಥದನ್ನ ಹೇಳೋದು.
ಹೌದು. ಹಾಂ. ಹ್ಮ್ ಹ್ಮ್
ಬಟ್ ನಾನು ಮೀಟ್ ಆಗೋದಕ್ಕೆ ಹೋದಾಗಲೂ if I am not, ಅಂದರೆ ಆ ಸಿಚುವೇಶನ್ ಹೆಂಗಿತ್ತು ಅಂದ್ರೆ ನನ್ನ ಮುಂದೆ AC ಇತ್ತು, ಅದು ಹಿಂಗೆ ಮುಖಕ್ಕೆ ಬಡಿತಾ ಇತ್ತು.
ಹ್ಮ್ ಹ್ಮ್. ಓಕೆ.
ಬಟ್ ಅದು ಸಿಕ್ಕಿದ 5 ನಿಮಿಷ ನನಗೆ ಹಿಂಗೆ ಮೀಟಿಗೆ ಅಂತ ಹೋಗಿರೋದು, ಅವ್ರಿಗೆ ಗೊತ್ತಿಲ್ಲ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಂತ, ಅವ್ರ ಫ್ರೆಂಡ್ ಜೊತೆ ಹೋಗಿರೋದು ನಾನು.
ಹಾಂ. ಓಕೆ. ಓಕೆ. ಹ್ಮ್ ಹ್ಮ್.
ಸೊ ಅಲ್ಲಿ ಸಿಕ್ಕಿದ ಗ್ಯಾಪಲ್ಲಿ ಅವ್ರು ಹೇಳಿದ್ರು, ಇವನೇನೋ ಹಿಂಗೆ ಹಿಂಗೆ ಸಿನಿಮಾ ಮಾಡ್ತಿದ್ದಾನೆ, ಅವ್ರ ಬಗ್ಗೆ ನನ್ನ I mean ನನ್ನ ಬಗ್ಗೆ ಅವ್ರಿಗೆ ಗೊತ್ತಿದೆಯೋ ಅಂತಲೂ ಗೊತ್ತಿಲ್ಲ.
ಹಾಂ.
ನಾನು ಎರಡೇ ಸಲ ಅವ್ರನ್ನ ಮೀಟ್ ಆಗಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಹಿಂಗೆ ಹಿಂಗೆ ಮಾಡ್ತಿದ್ದಾನೆ, ಏನೋ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಂತ ಇದೆಯಂತೆ ಅಂತ. ನಾನು ಹೇಳಿದೆ, ಸರ್ ಹಿಂಗೆ ಹಿಂಗಿದೆ, ಒಂದು ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹಾಂ. ಓಕೆ.
ಫಸ್ಟ್ ಅವ್ರು ಹೇಳಿದ್ರು, ಇಲ್ಲ ನಾನು ಈ ಥರ ಕ್ಯಾರೆಕ್ಟರ್ ಮಾಡೋದಕ್ಕೆ ಅಂದರೆ ಕ್ಯಾಮಿಯೋ ಥರ ಬರೋಕ್ಕೆ ಇಷ್ಟ ಇಲ್ಲ ನನಗೆ, ನಾನು ಮಾಡಿದ್ರೆ ತುಳು ಮಾಡ್ತೀನಿ, ಮಾಡಬೇಕು ಅಂತ ಇದೆ, ಒಂದು ಏನೋ ಒಂದು ಒಳ್ಳೆ ವಿಷಯದ ಮುಖೇನ ಬರಬೇಕು ಅಂತ ಇದೆ ನನಗೆ ಅಂತ.
ಹ್ಮ್. ಹಾಂ. ಓಕೆ. ಹ್ಮ್. ಓಕೆ. ಹ್ಮ್ ಹ್ಮ್.
ನಾನು ಅಂದ್ಕೊಂಡೆ, ಆಯ್ತು ಬಿಡಿ, ಫ್ಲೈಟು ಅರ್ಜೆಂಟಲ್ಲಿ ಹೋಗಿರೋದ್ರಿಂದ ಫ್ಲೈಟಲ್ಲೇ ಹೋಗಿರೋದು, ಫ್ಲೈಟ್ ಕಾಸಿಗೆ ನನಗೊಂದು ಫೋಟೋ ಸಿಕ್ತು ಪರವಾಗಿಲ್ಲ ಅಂತ.
ಓಕೆ. ಹಾಂ.
ಬಟ್ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಸ್ವಲ್ಪ ಹೇಳಿದ್ರು, ಬಿಗ್ ಬಾಸ್ ವಿನ್ನರು, ಸ್ವಲ್ಪ ಪಾಪ ಕಷ್ಟಪಡ್ತಿದ್ದಾನಲ್ಲಿ, ತುಳು ಎಲ್ಲ ಮಾಡ್ತಿದ್ದಾನೆ ಹಿಂಗೆ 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 ಅಂತ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅವಾಗ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವರೊಬ್ಬರೇ ಮಾತಾಡ್ತಾ ಇದ್ರು. ಸಡನ್ ನನ್ನ ಹತ್ರ ಶಿಫ್ಟ್ ಆಗಿ ನನ್ನ ಹತ್ರ ಒಂದೆರಡು ಏನೋ ಕೇಳಿದ್ರು ಪ್ರಶ್ನೆ, ನಾನು ಹಿಂಗೆ ಕನ್ವರ್ಸೇಷನ್ ಬಿಲ್ಡ್ ಆಯಿತು.
ಹ್ಮ್ ಹ್ಮ್.
ಗ್ಯಾಪಲ್ಲಿ ಟಕ್ ಅಂತ ಕೇಳಿದ್ರು, ಏನು ಕತೆ ನಿಂದು, ಏನು ಸಿನಿಮಾ ಮಾಡ್ತೀವಿ, ಏನು ವಿಷಯ ನಿನ್ನ ಸಿನಿಮಾ ಅದು ಅಂತ.
ಹಾಂ. ಓಕೆ.
ನಾನು ಸಿಕ್ಕಿದ್ದೇ ಚಾನ್ಸ್ ಅಂತ. ಅದು ಹೆಂಗಿತ್ತು ಸಿಚುವೇಶನ್ ಅಂದರೆ, ಈ ಲಿಪ್ಸಲ್ಲಿ ಹಿಂಗೆ ಆಗ್ತಾ ಇದೆ AC ಇಂದ, AC off ಮಾಡಿ ಅಂತಾನೆ ಹೇಳೋಕ್ಕಾಗ್ತಿದೆ ನನಗೆ.
ಹಾಂ. ಓಕೆ. ಹಾಂ ಹಾಂ.
ಸಿಕ್ಕಿದ ಚಾನ್ಸು ಅಂತ ನಾನೊಂದು ಒಂದು ಒಂದು 5 ನಿಮಿಷನೂ ಸಿಕ್ತು. ಅದ್ರಲ್ಲಿ ನಾನು ಸಿನಿಮಾ ಕತೆ ಹೇಳಿದೆ, ಸರ್ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಬ್ರೀಫ್ ಆಗಿ.
ಓಕೆ. ಓ, ಬ್ರೀಫಾಗಿ. ಹಾಂ. ಹ್ಮ್
ಅವ್ರಂದ್ರು, ಹಾಂ ಕತೆ ಏನೋ ಚೆನ್ನಾಗಿ ಮಾಡಿದ್ಯಾ, ನಂದೇನು ಕ್ಯಾರೆಕ್ಟರ್ ಅಂತ ಕೇಳಿದ್ರು.
ಹ್ಮ್. ಹಾಂ
ಅಂದ್ರೆ ಅವ್ರಂದ್ರು, ಈ ಥರದ್ದಾದ್ರೆ ಓಕೆ ಮಾಡಬಹುದೇನೋ ನಾನು, ಸೊ ನನ್ನ ಕ್ಯಾರೆಕ್ಟರ್ ಹೇಳು ಅಂತ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ನನಗೆ ಅರ್ಥ ಆಯ್ತು, ಓಕೆ ಇವ್ರ ಕತೆ ಇಷ್ಟ ಆಗಿದೆ, ಇವಾಗ ಇದೇ ಗ್ಯಾಪಲ್ಲಿ ಸುಮ್ಮನೆ ಅವ್ರ ಕ್ಯಾರೆಕ್ಟರ್ ಹೇಳಿ ಮತ್ತೆ ಅವರು ಓ ಕ್ಯಾರೆಕ್ಟರ್ ಚೆನ್ನಾಗಿಲ್ಲ ಅಂತ ಹೇಳೋದು ಬೇಡ ಅಂತ ಅವ್ರಿಗೆ ಹೇಳಿದೆ, ಸರ್ ಇದೊಂದು ರಿಕ್ವೆಸ್ಟು, 2 ದಿನ ಕೊಡಿ, 2 ದಿನದಲ್ಲಿ ನಿಮ್ಮದು ಅಂದರೆ ನಿಮ್ಗೆ ಇವಾಗ ಕನ್ಫರ್ಮೇಷನ್ ಅಂದರೆ ನೀವು ಇವಾಗ ಈ ಏನು ಹೇಳಿ ಅಂತ ಹೇಳಿದ್ದಕ್ಕೆ ನನಗೆ ಇವಾಗ ಇನ್ನೂ ಏನೋ ಥಾಟ್ ಬರ್ಬೋದು ನಿಮ್ಮನ್ನು ಇಟ್ಕೊಂಡು, 2 ದಿನ ಕೊಡಿ ಅಂದೆ.
ಹಾಂ. ಹ್ಮ್. ಹೌದು. ಹಾಂ ಹಾಂ. ಓಕೆ. ಕತೆ ಇಷ್ಟಪಟ್ಟಿದ್ದಾರೆ. ಓಕೆ. ಹ್ಮ್. ಹೌದು. ಕರೆಕ್ಟ್. ಹ್ಮ್.
2 ದಿನ ಟೀಮ್ ಜೊತೆ ಕೂತ್ಕೊಂಡು ಮತ್ತೆ ಲೈನ್ನ ಶಾರ್ಪನ್ ಮಾಡಿ ಇನ್ನೂ ಏನೋ ಅದನ್ನ ಅಂದರೆ ಇವಾಗ ಕನ್ಫರ್ಮ್ ಆಯ್ತಲ್ಲ ಅವ್ರು ಮಾಡ್ತಾರೆ ಅಂತ, ಇನ್ನೂ ಅದನ್ನ ಬ್ಯೂಟಿಫೈ ಮಾಡೋಕ್ಕೆ ಟ್ರೈ ಮಾಡಿ ಅವ್ರ ಪರ್ಸನಲ್ ನಂಬರ್ ಕೊಟ್ಟಿದ್ರು, ನನಗೆ ಕಾಲ್ ಮಾಡಿ ಪರವಾಗಿಲ್ಲ ಅಂತ.
ಹಾಂ. ಹ್ಮ್. ಹೌದು ಹೌದು. ಹ್ಮ್. ಓಕೆ. ಹ್ಮ್ ಹ್ಮ್.
ಡೀಟೇಲ್ಡ್ ಆಗಿ ವಾಯ್ಸ್ ನೋಟ್ ಹಾಕ್ದೆ ಸರ್, ಹಿಂಗೆ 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 ಅಂತ.
ಓಕೆ.
ಆಮೇಲೆ ಸ್ಕ್ರಿಪ್ಟು ಕಳಿಸ್ದೆ ಅವ್ರಿಗೆ, ಅವ್ರದ್ದೇನು ಬರುತ್ತೆ ಅದು, ಅದನ್ನ ನೋಡಿ ಒಂದೆರಡು ದಿನದಲ್ಲಿ ಹೇಳಿದ್ರು, ಹಾಂ ಇದಾದರೆ ನಾನು ಮಾಡ್ಬೋದು, ಸೊ ಇದು ಕ್ಯಾಮಿಯೋ ಥರ ಇಲ್ಲ, ಸೊ ಏನೋ ಒಂದು ಕಥೆನಲ್ಲಿ ಇಂಪಾರ್ಟೆನ್ಸ್ ಇದೆ ಇದಕ್ಕೆ, ಸುಮ್ಮನೆ ಬಂದೋಗೋ ಥರ ಇಲ್ಲ ಅಂತ.
ಹ್ಮ್. ಓಕೆ. ಓಕೆ. ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಬಟ್ ಅದಲ್ಲ ಟಾಸ್ಕು, ಇವಾಗ ಓಕೆ ಆಗಿದೆ.
ಹ್ಮ್. ಹಾಂ.
ಇವಾಗ ಅವ್ರ ಏನು ಪೋರ್ಷನ್ ಇದೆ ಅದನ್ನು ನಾನು ಪೆಂಡಿಂಗ್ ಇಟ್ಟಿದ್ದೀನಿ, ಬಾಕಿದೆಲ್ಲ ಶೂಟ್ ಮುಗ್ದೋಗಿದೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಇವಾಗ ಅವ್ರ ಡೇಟ್ ಸಿಗ್ತಾ ಇಲ್ಲ ನನಗೆ. ಅವ್ರು ಇವಾಗ ರೀಸೆಂಟ್ ತುಂಬ ಸಿನಿಮಾ ಮಾಡ್ತಿದ್ದಾರೆ, ನನಗೆ ಹಂಗೆ ಹಿಂಗೆ ಕೇಳೋಕ್ಕಾಗಲ್ಲಲ್ವ ಸರ್, ನೀವು ಮಾಡ್ತೀರಲ್ವ ಅಂತ ಕೇಳೋಕ್ಕಾಗಲ್ಲ.
ಹಾಂ ಹಾಂ. ಹೌದು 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 ಹೌದು.
ನನಗೆ ಕನ್ಫ್ಯೂಸ್, ಇವ್ರು ಮಾಡ್ತಾರಾ ಇಲ್ಲ ಸುಮ್ಮನೆ ನಂಗೆ ಬೇಜಾರಾಗ್ಬಾರ್ದು ಅಂತ ಹೇಳಿದಾರಾ?
ಹಾಂ ಹಾಂ.
ಹಾಗೆ ನನ್ನ ಪ್ರಕಾರ ಒಂದು 3 ತಿಂಗಳು ಹಂಗೆ ಹೋಯ್ತು.
ಓಕೆ.
ನನಗೆ ಇದು ಕಂಪ್ಲೀಟ್ ಮಾಡೋದಾ ಇಲ್ಲ ಅವ್ರು ಕಾಯೋದಾ ಏನೂ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅವ್ರು ಹೇಳಿದ್ರು, ಬಟ್ ನಮಗೊಂದು ಕನ್ಫ್ಯೂಷನ್ ಇರುತ್ತಲ್ವ, ನಮ್ಗೆ ಯಾವ ಕಾಂಟ್ಯಾಕ್ಟು ಇಲ್ಲ.
ಹೌದೌದು ಹೌದು, 100% ಕರೆಕ್ಟ್. ಹೌದು.
ಕೆಲವರೆಲ್ಲ ಅದಾದ್ಮೇಲೆ ಪಾಪ ಅವ್ರಿಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು, ರೂಪೇಶ್ ಜೊತೆ ಮಾಡ್ಬೋದು, ಅವ್ನು ಸೀರಿಯಸ್ ಆಗಿ ಸಿನಿಮಾ ಮಾಡ್ತಾನೆ ಅಂತ.
ಹ್ಮ್. ಓಕೆ. ಹ್ಮ್ ಹ್ಮ್.
ಒಂದು ಫೈನ್ ಡೇ
ಅವ್ರು ಗಿರ್ಗಿಟ್ ಸರ್ಕಸ್ ಏನೋ ನೋಡಿರ್ಲಿಲ್ವಾ?
ನನ್ನ ಪ್ರಕಾರ ನೋಡಿಲ್ಲ ಅನ್ಕೋತೀನಿ ನಾನು.
ನೋಡಿಲ್ಲ. ಓಕೆ ಓಕೆ.
ಅವ್ರೊಂದು ಸಿನಿಮಾಗೆ ಬೈಟ್ ಕೊಟ್ಟಿದ್ರು ನನಗೆ, ಬಟ್ ಯಾರ್ದೋ ಥ್ರೂ ಬಂದಿರೋದು ಅದು.
ಹಾಂ ಓಕೆ ಓಕೆ
ಬಟ್ ಅವ್ರಿಗೆ ಅದು ನಾನೇ ಅಂತ ಗೊತ್ತಿದ್ದಿಲ್ಲೋ ಗೊತ್ತಿಲ್ಲ.
ಹಾಂ
ಬಟ್ ಒಂದು ಸ್ವಲ್ಪ ದಿನ ಆದಮೇಲೆ ನಾನು ಯಾವುದೋ ಒಂದು ಅವ್ರು ಕನೆಕ್ಟ್ ಆದಾಗ ಮ್ಯಾನೇಜರ್ ಹತ್ರ ಹೇಳಿದೆ, ಹಿಂಗೆ ಹಿಂಗಿದೆ, ತುಂಬ ಕಷ್ಟ ಆಗ್ತಿದೆ.
ಹ್ಞೂ ಹಾಂ
ಅದು ಗೊತ್ತಾ ಅವ್ರು ಫೋನ್ ಮಾಡಿದ್ರು, ನನ್ಗೆ ಅರ್ಥ ಆಗುತ್ತೆ, ಹಿಂಗೆ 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 ಒಂದೆರಡು ಡೇಟ್ ಕೊಟ್ಟರು.
ಓಕೆ ಹಾಂ ಹ್ಞೂ ಹ್ಞೂ
ಆವಾಗಲೂ ನಾನು ಯಾರಿಗೂ ಹೇಳಿಲ್ಲ, because ಹಂಗೆ ಹೇಳ್ಬಿಟ್ಟು ಬರಲಿಲ್ಲ ಅಂದರೆ ಆಮೇಲೆ ಮರ್ಯಾದೆ ಹೋಗ್ಬಿಡುತ್ತೆ, ಸಿನಿಮಾ ಡೌನ್ ಆಗಿಬಿಡುತ್ತೆ ಅಂತ.
okay ಕರೆಕ್ಟ್, ಹೌದು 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 ಹೌದು
ಒಂದಿನ ಡೇಟ್ ಕೊಟ್ಟರು.
ಹಾಂ
ಡೇಟ್ ಕೊಟ್ಟು ಅವ್ರು ಬರೋದಕ್ಕಿಂತ 2 ದಿನ, ಅಂದರೆ ಟಿಕೆಟ್ ಬುಕ್ ಆಗೋ ತನಕ ಹೇಳಿಲ್ಲ.
ಹ್ಞೂ ಓಕೆ ಅದು ಕನ್ಫರ್ಮ್.
ಬುಕ್ ಆದಮೇಲೆ 2 ದಿನ ಅಲ್ಲ, ಒಂದು ಸ್ವಲ್ಪ ದಿನ ಹಿಂದೆ ಅನ್ಕೋತೀನಿ, ಆಮೇಲೆ ಅನೌನ್ಸ್ ಮಾಡಿ ಬರ್ತಾ ಇದ್ದಾರೆ ಅಂತ.
ಹಾಂ ಹಾಂ
ಸೊ ಹಿಂಗಾಯ್ತು.
ಎಸ್, ಕರೆಕ್ಟ್. ಸೊ ಇನ್ನು ಆ್ಯಕ್ಚುಲಿ ಈಗ ಮಾರ್ಕೆಟಿಂಗ್ ವಿಷಯ ಅಂತ ಬಂದಾಗ ನಿಮ್ಮದೇ ಒಂದು ಸ್ಟ್ಯಾಂಡರ್ಡ್ಸ್ನ ನೀವು ಸೆಟ್ ಮಾಡಿದ್ದೀರಾ. ಈಗ ಎಸ್ಪೆಷಲಿ ಇದರದ್ದೇ ತಗೊಳ್ಳೋದಾದ್ರೆ ಈಗ ಕನ್ನಡ, ಈಗ ಕನ್ನಡದ್ದು ಒಂದು ಏನು ಲಾಂಚ್ ಡೇಟ್ನ ಶಿವಣ್ಣ ಅವ್ರ ಕೈಲಿ ಇದು ಮಾಡಿದ್ರಿ, ಅಂದರೆ ರಿಲೀಸ್ ಡೇಟ್ನ.
ಹ್ಮ್ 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 ಹ್ಮ್
ಮತ್ತು ಇವತ್ತು ಮುರಳಿ ಸರ್ ಬಂದು ಅಂದರೆ ಟೀಸರ್ ಲಾಂಚ್ ಮಾಡಿದ್ರು.
ಹ್ಮ್
ಅಲ್ಲಿ ಕೂಡ ಸಾಕಷ್ಟು ಅಂದರೆ ಸಣ್ಣ ಸಣ್ಣ ಒಂದು ಕೆಲವೊಂದಷ್ಟು ನೀವು ಇನ್ಫ್ಲೂಯೆನ್ಸರ್ ಥರ ವರ್ಕ್ ಮಾಡಿ ಕಂಟೆಂಟ್ಸ್ ಮಾಡ್ತಾ ಇರ್ತೀರಾ.
ಕಂಟೆಂಟ್ ಮಾಡ್ತಾ ಇರ್ತೀವಿ.
ಸೊ ಅಂದರೆ ಆ ಥರದ್ದು ಹೆಂಗೆ ಸಾಧ್ಯ ಆಯಿತು ಪ್ರಮೋಷನಲ್ ಈ ಥರ ಸ್ಟ್ರಾಟಜಿಗಳನ್ನು ಪ್ಲ್ಯಾನ್ ಮಾಡಬೇಕು ಅಂತ ಹೆಂಗೆ ತಲೆಗೆ ಬರುತ್ತೆ ನಿಮಗೆ ಅಂತ?
ಅಂದ್ರೆ ಏನ್ ಗೊತ್ತಾ, ನಮಗೆ ಆಕ್ಚುಲಿ ನಾನು ಗಿರಿಗಿಟ್ ಅಂತ 2019 ಅಲ್ಲಿ ಮಾಡ್ಬೇಕಾದ್ರೆ ಅಲ್ಲಿ ಅವಾಗ ತುಂಬಾ ತುಳು ಸಿನಿಮಾಗಳು ಅಂದ್ರೆ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬರ್ತಾ ಇತ್ತು, ಸಿನಿಮಾಗಳೇ ಬರಲ್ಲ, ಬಿಸ್ನೆಸ್ ಆಗಲ್ಲ ಅಂತ ಇತ್ತು.
ಹ್ಞೂ ಹಾಂ ಹಾಂ ಹ್ಞೂ
ಆದ್ರೆ ನನಗೆ ಅದು ನನಗೂ ಗೊತ್ತಿರಲಿಲ್ಲ ಪ್ರಮೋಷನಲ್ಲಿ ನಾನೇನೋ ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ಬಟ್ ಆವಾಗ ನನ್ನ ತಲೆಗೆ ಬಂದಿತ್ತು, ಇದು ಸುಮ್ಮನೆ ಸಿನಿಮಾ ಮಾಡಿದ್ರೆ ಆಗೋದೇ ಇಲ್ಲ, ಸಿನಿಮಾ ಜನರಿಗೆ ಮುಟ್ಟಬೇಕು ಅಂತ.
ಓಕೆ ಹಾಂ ಕರೆಕ್ಟ್.
ನಾನು ಯಾವಾಗಲೂ 1 to 1 ತುಂಬ ಅಂದರೆ ಅದನ್ನು ನಂಬ್ತೀನಿ ನಾನು.
ಹ್ಞೂ ಹ್ಞೂ ಹೌದು
ಇವಾಗ ನಿಮಗೆ ಸಿಕ್ಬಿಟ್ಟು ಬ್ರೋ ನಾಡಿದ್ದು ಸಿನಿಮಾ ನೋಡಿ ಅಂದರೆ ನೀವು ಮೇ ಬಿ 10 ಜನರಲ್ಲಿ ಒಂದು 5 ಜನ ನೋಡ್ತಾರೆ, ಅವ್ನು ರೂಪೇಶ್ ಹೇಳಿದಾನೆ ಪಾಪ, ಪರ್ಸ್ನಲ್ ಆಗಿ ಹೇಳಿದಾನೆ.
ಹೌದು ಹಾಂ ಅದೇ ಅದೇ ಹೌದು ಹೌದು ಹ್ಞೂ
ಇವಾಗ ಒಂದು ಮದುವೆಗೆ ನೋಡಿ, ಮದುವೆಗೆ 1,000 2,000 3,000 ಜನ ಬರ್ತಾರೆ.
ಹೌದು ಕರೆಕ್ಟ್.
ಅದೇ ಇವಾಗ ಆ್ಯಕ್ಟರ್ಸ್ದಾದ್ರೆ ಅವ್ರ ಸಿನಿಮಾಗೆ ಅಷ್ಟು ಜನ ಬರಲ್ಲ ಕೆಲವೊಂದ್ಸಲ.
ಹ್ಞೂ ಹೌದು
ಏನು ಡಿಫ್ರೆನ್ಸು ಅಂತ ನಾನು ಅನ್ಕೋತೀನಿ ಯಾವಾಗಲೂ.
ಹಾಂ ಹಾಂ
ಏನು ಅಂದರೆ ಮದುವೆಗೆ ನಾವು ಕರಿತೀವಿ ಹೋಗ್ಬಿಟ್ಟು, ಇಲ್ಲಿ ನಾವು ಕರಿಯಲ್ಲ.
ಹೌದು ಹಾಂ
ಅಂದ್ರೆ ನಾವು ಅನ್ಕೋತೀವಿ ನಮ್ಮ ಟೀಮ್ಗೆ ಹೇಳಿದ್ರೆ ಸಾಕು, ಅವ್ರು ಪ್ರಮೋಷನ್ ನೋಡ್ಕೊಂಡ್ ಬರ್ತಾರೆ ಅಂತ.
ಹೌದು
ಬಟ್ ಗಿರಿಗಿಟಲ್ಲಿ ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ, because ತುಳುಗೆ ಒಂದು ಸ್ವಲ್ಪ ಈಸಿ ನಮಗೆ.
ಹಾಂ ಹ್ಞೂ ಹ್ಞೂ
ಅಂದರೆ ಎಲ್ಲೆಲ್ಲ ಥಿಯೇಟ್ರ್ ಇದೆ, ಈ ಇಲೆಕ್ಷನ್ ಕ್ಯಾಂಪೇನ್ ಥರ ಮನೆಗೆ ಮನೆಗೆ ಹೋಗೋದು, ಅವ್ರಿಗೆ ಒಂದು ಪ್ಯಾಂಪ್ಲೆಟ್ ಕೊಡೋದು, ಇದೆಲ್ಲ ಈ ಥರ ಮಾಡಿ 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 ಏನೇನೋ ಮಾಡಿ ಅದೇ ಒಂದು ಸೌಂಡ್ ಆಯ್ತು, ಏನೋ ಪ್ರಮೋಷನ್ ಬೇರೆ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ ಅಂತ.
ಹೌದು ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ನಮಗೆ ಗೊತ್ತಾಯ್ತು ಅದೆಷ್ಟು ಇಂಪಾರ್ಟೆಂಟ್ ಇದೆ ಅಂತ. ಸೊ ಇವಾಗ ನನಗೂ ಗೊತ್ತಿದೆ ಹೆಂಗೆ ಅಂತಂದರೆ, ಕನ್ನಡ ರೇಂಜ್ಗೆ ಅಲ್ಲದೆ ಇದ್ರು ನಮ್ಮ ತುಳು ಸಿನಿಮಾ ರಂಗದ ರೇಂಜ್ಗೆ ಏನೋ ಒಂದು ಥಾಟ್ಗಳು ಬರ್ತಾ ಇರುತ್ತೆ ಆ ಟೈಮ್ಗೆ ಏನೋ ಒಂದು ಮಾಡೋಣ ಅಂತ.
ಕರೆಕ್ಟ್. ಹ್ಞೂ ಹಾಂ ಹಾಂ ಓಕೆ ಕರೆಕ್ಟ್.
ಸೊ ಅದು ವರ್ಕ್ ಆಗುತ್ತೆ ಕೆಲವೊಂದ್ಸಲ ವರ್ಕ್ ಆಗದೇನೂ ಇರ್ಬೋದು.
ಹ್ಞೂ
ಬಟ್ ಪ್ರಮೋಷನ್ ತುಂಬ ಇಂಪಾರ್ಟೆಂಟ್ ಸರ್.
ಇಲ್ಲ, ವರ್ಕ್ ಆಗಿದೆ ಆ್ಯಕ್ಚುಲಿ ಎಲ್ಲದು.
ಅದಿಲ್ಲದೆ because ವಾರಕ್ಕೆ 7 ಸಿನಿಮಾ ಮಿನಿಮಮ್ ಬಂದಾಗ ಎಲ್ಲರೂ ಪ್ರಮೋಷನ್ ಮಾಡ್ತಿದ್ದಾರೆ, ಇನ್ಫಾರ್ಮೇಷನ್ ಆಗಿ ಪ್ರಮೋಷನ್ ಎಲ್ಲರೂ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹೌದು ಹೌದು
ಜನರನ್ನ ನಾವು ದೂರಕ್ಕಾಗಲ್ಲ. ನೀವು 7 ಸಿನಿಮಾನು ಬಂದಾಗ ಅವ್ರಿಗೆ ಯಾರು ಹೇಳ್ತಾರೆ ಆ 7 ಸಿನಿಮಾದಲ್ಲಿ ಯಾವ್ದನ್ನು ನೋಡಬೇಕು ಅಂತ?
ಹೌದು
ಅದು ಪ್ರತಿ ತಂಡದ ಕೆಲಸ.
ಕರೆಕ್ಟ್.
ನಿಮ್ಮ ಸಿನಿಮಾ ನೀವು ನೋಡಲೇಬೇಕು ಅಂತ ಅವ್ರು ಕನ್ವೆ ಮಾಡೋದು, ಕನ್ವಿನ್ಸ್ ಮಾಡೋದು.
ಹ್ಞೂ
ಸೊ ಅದು ನಾವು ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೀವಿ, ಎಷ್ಟು ರೀಚ್ ಆಗುತ್ತೋ ಗೊತ್ತಿಲ್ಲ.
ಎಸ್. ಸೊ ಈಗ ನೋಡ್ತಾ ಇದ್ದಂತೆಯೇ ಆ್ಯಕ್ಚುಲಿ ನೀವು ಇಂಡಸ್ಟ್ರಿ ಬಂದು 10 ವರ್ಷ ಆಗಿದೆ. ಈಗ ದಿಬ್ಬಣ 2015 ರಿಲೀಸ್ ಆಗಿದ್ದು.
ಓಹೋ,
ಸೊ 10 year old Roopesh Shetty ಅವರಿಗೆ ಕಂಗ್ರ್ಯಾಚುಲೇಷನ್ಸ್.
ಅದೆಲ್ಲ ನೋಡ್ಕೊಂಡ್ ಬಂದಿದ್ದೀರಾ?
ನಮಗೂ ಗೊತ್ತಿಲ್ಲ.
ಸೊ 10 ವರ್ಷ ಆಗೋಯ್ತು.
10 ವರ್ಷ ಆಯ್ತಲ್ವಾ?
ಎಸ್, 10 ವರ್ಷ ಆಗೋಯ್ತು.
ಓಕೆ,
ಅದಕ್ಕಿಂತ ಮುಂಚೆ RJ Vijay ಆಗಿ, ಸೊ ಸಾಕಷ್ಟು ಸೈಕಲ್ ಹೊಡೆದು, ಸೊ ಕನ್ನಡ ಬಿಗ್ ಬಾಸ್ ವಿನ್ ಆಗಿ ಎಲ್ಲ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀರಾ.
ಕರೆಕ್ಟ್.
ಸೊ ಜಸ್ಟ್ ಹಿಂದೆ ತಿರುಗಿ ನೋಡುವಾಗ ಜರ್ನಿ, 10 ವರ್ಷದ ಜರ್ನಿ, ಸೀನಿಯರ್ ಆ್ಯಕ್ಟರ್ ಇವಾಗ ಏನು ಅನ್ಸುತ್ತೆ?
ಬಟ್ ಎಷ್ಟು ವರ್ಷ ಇದೀನಿ ಅಂತ ಅನ್ನೋದಕ್ಕಿಂತ ಯಾವ ರೀತಿ ಸಿನಿಮಾ ಮಾಡಿದೀನಿ ಅದ್ರ ಮೇಲೆ ಸೀನಿಯರ್ ಜೂನಿಯರ್ ಡಿಸೈಡ್ ಆಗೋದು.
ಹ್ಮ್ ಹಾಂ
ಬಟ್ ಒಂದು ಖುಷಿ ಏನು ಅಂದ್ರೆ, ಬರ್ತಾ ಬರ್ತಾ ನನ್ನನ್ನು ಅಂದ್ರೆ ಈ ಬಿಗ್ ಬಾಸ್ಗೆ ಬರೋಕ್ ಮುಂಚೆ ನಾನೊಬ್ಬ ಆಕ್ಟರ್ ಆಗಿದ್ದೆ.
ಹಾಂ ಹೌದು
ನನ್ನ ಗಿರಿಗಿಟ್ ಸಿನಿಮಾ ಮುಖೇನನೇ ನನ್ಗೆ ಬಿಗ್ ಬಾಸ್ ಆಫರ್ ಬಂದಿರೋದು.
ಹೌದು
ಬಟ್ ಬಿಗ್ ಬಾಸ್ ಅಲ್ಲಿ ನೋಡಿದವ್ರು ತುಂಬಾ ಜನ ಅಂದ್ರೆ ನನ್ನ ರೀಚ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಬಿಗ್ ಬಾಸ್ ಆದ್ಮೇಲೆ ಎಲ್ಲರೂ ನಾನು ಬಿಗ್ ಬಾಸ್ ಇಂದ ಬಂದಿರೋನು ಅಂತಾನೆ ಅನ್ಕೋತಾರೆ.
ಹ್ಮ್ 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 ಹೌದು
ನಾನು ಸಿನಿಮಾ ಮಾಡೋನು, ನಾನೊಬ್ಬ ಡೈರೆಕ್ಟ್ರು ಅಥವಾ ನಾನೊಬ್ಬ ಸಿನಿಮಾ ಆಕ್ಟ್ರು ಅಂತ ಕಡಿಮೆ ಜನ ಮಾತಾಡ್ತಾರೆ, ಬಿಗ್ ಬಾಸ್ದೇ ಜಾಸ್ತಿ ಮಾತಾಡ್ತಾರೆ.
ಕರೆಕ್ಟ್. ಹೌದು ಹೌದು
ಬಟ್ ಈಗೀಗ ಖುಷಿ ಇದೆ ನನ್ನ ಕೆಲಸ ನೋಡಿ, ಇವನು ಒಬ್ಬ ಆಕ್ಟ್ರು, ಇವನು ಒಬ್ಬ ಡೈರೆಕ್ಟ್ರು ಅಂತ ಸ್ವಲ್ಪ ಜನನಾದ್ರೂ ರೆಕಗ್ನೈಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು ಹ್ಮ್ ಹ್ಮ್
ಬಿಗ್ ಬಾಸ್ ನಾನು ಹೋಗಿರೋದೇನಕ್ಕೆ ಅಂತಂದ್ರೆ ನನ್ನ ಕೆಲಸಕ್ಕೆ ಇನ್ನಷ್ಟು ಪುಷ್ ಸಿಗಬೇಕು ಅಂತ, ಅದು ಸಿಗ್ತಾ ಇದೆ.
ಹೌದು
ಆ್ಯಂಡ್ ನೀವು ಹೇಳ್ದಂಗೆ 10 ವರ್ಷ ಕಂಪ್ಲೀಟ್ ಆಗಿದೆ ಅಂದ್ರೆ ಅದು ನೋಡಿ, ಒಂದೇನು ಅಂದ್ರೆ ನಾವು ಇನ್ಯಾರನ್ನೂ ನೋಡ್ತಾ ಇರ್ತೀವಿ.
ಹಾಂ ಹೌದು ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಯಶ್ ಸರ್ನ ನೋಡ್ತಾ ಇರ್ತೀವಿ, ದರ್ಶನ್ ಸರ್ನ ನೋಡ್ತಾ ಇರ್ತೀವಿ, ಸುದೀಪ್ ಸರ್ನ ನೋಡ್ತಾ ಇರ್ತೀವಿ, ಅಥವಾ ನಮ್ಮ ರಿಷಬ್, ರಕ್ಷಿತ್ ಆ್ಯಂಡ್ ರಾಜ್ ಸರ್ನ ನೋಡ್ತಾ ಇರ್ತೀವಿ.
ರಾಜ್ ಶೆಟ್ಟಿ. ಹಾಂ ಹ್ಮ್
ಬಟ್ ಹಾಗೆ ಈಗ ನಾನು ಏನಿದ್ದೀನಿ, ಈ ಥರ ಆದ್ರೆ ಸಾಕು ಅಂತ ಎಷ್ಟೋ ವರ್ಷದಿಂದ ನಾನು ಅನ್ಕೋತಾ ಇದ್ದೆ.
ಹಾಂ ಹೌದು
ಸೊ ಒಂದೊಂದು ಸಿನಿಮಾ ಆ್ಯಕ್ಟ್ ಮಾಡಿದ್ರೆ ಸಾಕು ಅಂತ ನನಗೆ ಆಸೆ ಇತ್ತಲ್ವಾ.
ಹೌದು
ಇವಾಗ ನಾನು ಹೋಗ್ತಾ ಹೋಗ್ತಾ 18 ಸಿನಿಮಾ ಮಾಡಿದ್ದೀನಿ ಈಗ.
ಹೌದು
ಸೊ ನನ್ನ ದಾರಿನ ನಾನು ಹಿಂತಿರುಗಿ ನೋಡಿದ್ರೆ ನನಗೆ ತುಂಬ ಹ್ಯಾಪಿ ಇದೆ.
ಹ್ಮ್ ಹೌದು ಹೌದು
Because ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಹಾಕುವಂಥ ಚಪ್ಪಲಿ ಬೇರೆ, ನಾನು ಹಾಕುವಂಥ ಸೈಜ್ ಬೇರೆ, ನಾನು ನಡೆಯುವಂಥ ದಾರಿ ಬೇರೆ.
ಹ್ಮ್
ಹಾಗಿರ್ಬೇಕಾದ್ರೆ ಯಾರೋ ದೊಡ್ಡ ಲೆವೆಲಿಗೆ ಹೋಗಿರ್ತಾರೆ, ಅವ್ರನ್ನ ನೋಡಿದಾಗ ನಾನು ತುಂಬ ಸಣ್ಣದಾಗಿ ನಾನು ಕಾಣ್ತೀನಿ.
ಹೌದು
ಆದ್ರೆ ನನ್ನ ದಾರಿನ ನೋಡಿದಾಗ ಓ ಈ ದಾರಿಯಲ್ಲಿ ಬಂದು ಇಲ್ಲಿಗೆ ಬಂದಿದ್ದೀನಿ ಅಂತ ಆ ಖುಷಿ ಇದೆ ನನಗೆ.
ಹೌದು ಎಲ್ಲಿಂದ ಎಲ್ಲಿಗೆ ಅಂತ.
ಇಲ್ಲಿಂದ ಇಲ್ಲಿಗೆ ಅದು ಯಕ್ಷ ಪ್ರಶ್ನೆ ಯಾವಾಗಲೂ, ಅದಕ್ಕೆ ಉತ್ತರ ಯಾವತ್ತೂ ಸಿಗೋದಿಲ್ಲ.
<laughs> ಕರೆಕ್ಟ್. ಸೊ ಇನ್ನು ಅಂದರೆ ಈ ಥರ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳು ಅಥವಾ ದೊಡ್ಡ ದೊಡ್ಡ ಸ್ಟಾರ್ಸ್ ಇರಬೇಕು, ಹಂಗಿದ್ರೆ ಮಾತ್ರ ದೊಡ್ಡ ದೊಡ್ಡ ಪ್ರೀ ರಿಲೀಸ್ ಇವೆಂಟ್ಸ್ ಇರಬೇಕು, ತುಂಬ ಲ್ಯಾವಿಶ್ ಆಗಿ ಏನೋ ಒಂದು ಅಂದರೆ ವಿಷಯನ ಇರಬೇಕಲ್ಲಿ, ಆ ಥರದ್ದೆಲ್ಲ ಒಂದು ಯೋಚನೆ ಮಾಡ್ತಾ ಇರುವಾಗ ಅಂಥ ಒಂದು ಹೊತ್ತಲ್ಲಿ ಒಂದು ಮಿಡ್ ಸ್ಕೇಲ್ ಬಜೆಟ್ನ ಒಂದು ಸಣ್ಣ ಸಿನಿಮಾ ಸು ಫ್ರಮ್ ಸೋ, ಆ ಥರದೊಂದು ಸಿನಿಮಾ ಒಂದು ಇವಾಗ ಒಂದು ರೇಜ್ನ ಕ್ರಿಯೇಟ್ ಮಾಡಿದೆ. ಸೊ ಚಿಕ್ಕ ಮಟ್ಟದಲ್ಲಿ ಮಾಡಿದಂತಹ ಸಿನಿಮಾ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ ಇಂಡಿಯಾ ಪೂರ್ತಿ. ಎಗೇನ್ ಒಂದು ತುಳುನಾಡದ ಒಂದು ಕತೆ ಆ್ಯಕ್ಚುಲಿ. ಸೊ ಏನು ಅನ್ಸುತ್ತೆ ನಿಮಗೆ ಆ್ಯಕ್ಚುಲಿ ಇದನ್ನು ನೋಡುವಾಗ?
ಇಲ್ಲ, ಅದು ಹೆಂಗೆ ಅಂತಂದ್ರೆ ಈ ರಾಜ್ ಬಿ ಶೆಟ್ಟಿ ಅವ್ರು ಇರ್ಬೋದು, ಇಲ್ಲ ರಕ್ಷಿತ್ ಇರ್ಬೋದು, ರಿಷಬ್ ಅವ್ರು ಇರ್ಬೋದು, ಅವ್ರೊಂದು ರೀತಿನಲ್ಲಿ ನಮ್ಮವ್ರಿಗೆ ಅಂದ್ರೆ ನಮ್ಮೂರಿನವ್ರಿಗೆ ಒಂದು ರೀತಿನಲ್ಲಿ ಪಾಠಶಾಲೆ ಅವರೆಲ್ಲ.
ಹ್ಮ್ ಹ್ಮ್ ಹೌದೌದು.
ನಾನು ರಾಜ್ ಬಿ ಶೆಟ್ಟಿ ಅವ್ರ ಸಿನಿಮಾದ ಜೊತೆಗೆ ಅವ್ರು ಮಾತಾಡೋದನ್ನು ಕೇಳ್ತೀನಿ, ಅವ್ರು ಏನ್ ಹೇಳ್ತಾರೆ, ಇದು ಏನ್ ಅರ್ಥ ಇದ್ರದ್ದು ಅಂತೆಲ್ಲ.
ಹಾಂ ಕರೆಕ್ಟ್.
ಸೊ ಸು ಫ್ರಮ್ ಸೋ ಕೇವಲ ನಮಗೆ ಅಂತಲ್ಲ.
In fact Su from So trailer launch ಇಲ್ಲೇ ಆಗಿದ್ದು. ನಾನು ಇಲ್ಲೇ ರಾಜ್ ಬಿ ಶೆಟ್ಟಿ ಅವ್ರನ್ನ, ರಾಜ್ ಬಿ ಶೆಟ್ಟಿ ಅವ್ರು ಇಲ್ಲೇ ಕೂತಿದ್ರು, ನಾನು ಇಲ್ಲೇ ಕೂತಿದ್ದೆ, ಸೇಮ್ ಜಾಗ ಆ್ಯಕ್ಚುಲಿ.
ಅಲ್ಲಿದ್ರೆ ಇಲ್ಲಿದ್ರಾ?
ಚಿಟ್ ಚಾಟ್ ಮಾಡಿದ್ದೀವಿ ಇಲ್ಲ.
ಓಕೆ, ಅವರು ಲುಂಗಿ ಹಾಕಿದ್ರಲ್ಲ, ಓಕೆ ಓಕೆ.
ಹೌದು, ಲುಂಗಿ ಹಾಕಿದ್ರು.
ಸೂಪ್ರಮ್ಸು ರೇಂಜಿಗಲ್ಲೇ ಅಂದ್ರೆ ಒಂದು ರೇಂಜಿಗೆ ಇಟ್ಟಾಗ್ಲಿ. ಅದೇ ಸೂಪ್ರಮ್ಸು ಯಾವ ರೀತಿ ಒಂದು ರೀತಿನಲ್ಲಿ ಔಷಧ ಆಯಿತು ಸಿನಿಮಾ ರಂಗಕ್ಕೆ ಅಂತಂದ್ರೆ, ನಮಗ್ ಬಿಡಿ, ನಮಗೆ ಡಬಲ್ ಪ್ರೌಡ್ ಇರುತ್ತೆ, ನಮ್ಮೂರವರು ನಮ್ಮೂರಿನ ಕಥೆನ ಹೇಳಿ ಕನ್ನಡದಲ್ಲಿ ಈ ತರ ಸಾಧನೆ ಮಾಡಿದ್ರು ಅಂತ.
ಹೌದು, ಕರೆಕ್ಟ್. ಹ್ಮ್
ಬಟ್ ಇಡೀ ಸಿನಿಮಾ ರಂಗ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಹೇಳೋ ಟೈಮ್ಗೆ ಒಳ್ಳೆ ಸಿನಿಮಾ ಕೊಟ್ರೆ ಟಿಕೆಟೇ ಸಿಗದೇ ಇರೋ ರೇಂಜಿಗೆ ಜನ ಬರುತ್ತೆ ಅಂತ ಸೂಫ್ರಮ್ಸು ಪ್ರೂವ್ ಮಾಡಿ ತೋರಿಸಿದ್ರು.
ಹ್ಮ್ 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 ಹೌದು ಹೌದು, ಪ್ರೂವ್ ಮಾಡಿದ್ದಾರೆ. ಹೌದು.
ನೀವು ಹೇಳಿದ್ರಿ ಅಂದ್ರೆ ಅಲ್ಲಿ ಕರೆಕ್ಟ್, ಅವರು ಒಂದು ಒಳ್ಳೆ ಕಥೆನ
ಹ್ಮ್
ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ ಅಂತ ಹೇಳಿದೆ, ಅಥವಾ ಅವ್ರದ್ದೊಂದು ಒಂದು ಸಿಂಪಲ್ ಸ್ಟ್ರಾಟಜಿನಲ್ಲಿ ಜನರಿಗೆ ರೀಚ್ ಆದ್ರು.
ಹ್ಮ್ ಹೌದು ಹೌದು, ಕರೆಕ್ಟ್.
ಬಟ್ ಅಲ್ಲಿ ರಾಜ್ ಸರ್ ಇದ್ರು ಮುಂದೆ, ಬಟ್ ಇಲ್ಲಿ ಯಾರು ಇಲ್ಲ, ಇಲ್ಲಿ ನಾನಿರೋದು, ನಾನಿದ್ರೆ ಸಾಕಾಗಲ್ಲ.
ಹೌದು ಹೌದು.
ಸೊ ಹಾಗಾಗಿ ಒಂದು ಸ್ವಲ್ಪ ಅಂದ್ರೆ ಸಾಧನೆ ಮಾಡಿರೋರ್ನ ಕರೆದ್ರೆ ಅಟ್ಲೀಸ್ಟ್ ನಮ್ಮ ಸಿನಿಮಾಗ ಒಳಗಡೆ ಬಂದ ಮೇಲೆ ನಮ್ಮ ಸಿನಿಮಾ ಮಾತಾಡುತ್ತೆ ಚೆನ್ನಾಗಿದ್ರೆ.
ಹ್ಮ್ ಹಾಂ ಹ್ಮ್ ಕರೆಕ್ಟ್. ಹ್ಮ್
ಬಟ್ ನಮ್ಮನ್ನು ಸೀರಿಯಸ್ ಆಗಾದ್ರೂ ತಗೋಬೇಕಲ್ವಾ?
ಹೌದು, ಕರೆಕ್ಟ್.
ಇವಾಗ ವಾರಕ್ಕೆ 7 ಪ್ರೆಸ್ ಮೀಟ್ಗಳಾಗತ್ತೆ.
ಹಾಂ,
ಸೊ ನಮ್ಮನ್ನ ನೋಡಿ ಈ ಸಿನಿಮಾ ಏನೋ ನಮ್ಮ ಲಿಸ್ಟಲ್ಲಿ ಹಾಕೋಬಹುದು ಅಂತ ಸೀರಿಯಸ್ನೆಸ್ ಆದ್ರೂ ಬರಬೇಕು ಅಂತಂದ್ರೆ ನಾವ್ ಹೇಳಿದ್ರಾಗಲ್ಲ.
ಕರೆಕ್ಟ್. ಹೌದು, ಒಂದು ಅಟೆನ್ಷನ್ ಸ್ವಲ್ಪ ತಿರುಗೋದಕ್ಕೆ.
ಆ ಅಟೆನ್ಷನ್ ಸಿಗೋದಕ್ಕೆ ಯಾರಾದ್ರೂ, ಇವಾಗ ಮುರಳಿ ಸರ್ ಬಂದು ನನ್ನನ್ನು ಹೊಗಳೋದಲ್ಲ, ಆ ಟೀಸರ್ನ ಹೊಗಳಿದ್ರು.
ಓಕೆ, ಹೌದು. ಹ್ಮ್ ಕರೆಕ್ಟ್.
ಅವಾಗ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಜನನಾದ್ರೂ ಅವ್ರಿಗೆ ಸಿನಿಮಾದ ಬಗ್ಗೆ ಯಾವ ರೇಂಜಿಗೆ ನಾಲೆಜ್ ಅಂತ ನಿಮ್ಗೆ ಗೊತ್ತಿದೆ, ಏನ್ ಸಾಧನೆ ಮಾಡಿದ್ದಾರೆ ಅಂತ, ಸ್ವಲ್ಪ ಜನನಾದ್ರೂ ಸೀರಿಯಸ್ ಆಗಿ ತಗೋತಾರೆ.
ಹ್ಮ್ ಹೌದು ಹೌದು ಹೌದು, ಎಸ್,
ಅದಷ್ಟೇ ನಮ್ಮ ಉದ್ದೇಶ. ಏನೇ ಇದ್ರೂ ಸಿನಿಮಾ ಮಾತಾಡಬೇಕು
ಹೌದು. ಸೊ ಈಗ ತುಳು ಸಿನಿಮಾ ರಂಗ ಅಂತ ತಗೊಳ್ಳೋದಾದ್ರೆ ಜೈ ಆ್ಯಕ್ಚುಲಿ ಮೋಸ್ಟ್ ಅಂದರೆ ತುಂಬ ಹೈ ಬಜೆಟ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಎಷ್ಟು ತುಳುನಲ್ಲಿ ಸೊ ಎಷ್ಟು ಖರ್ಚಾಗಿದೆ ಶೆಟ್ರೆ?
ತುಳುನಲ್ಲಿ. ಅಂದ್ರೆ ಎಕ್ಸಾಕ್ಟ್ಲಿ ನಾನು ಹೇಳೋಕ್ಕಾಗಲ್ಲ, ಬಟ್ ನನ್ನ ಈ ಲಾಸ್ಟ್ ಸಿನಿಮಾ ನನ್ನೊಂದು 1.5 ಕೋಟಿ ಖರ್ಚಾಗಿದ್ದಿದ್ದು, ಯಾವುದು Circus up to release ಎಲ್ಲ ಖರ್ಚು ಸೇರಿ.
ಹಾಂ, circus. ಹ್ಞೂ ಹ್ಞೂ
ಇವಾಗ ಅದು ಯಾವಾಗಲೂ ಆಗಿ ಡಬಲ್ ತನಕ ಮಿನಿಮಮ್ ಆಗ್ತಾ ಇದೆ ಅಂತ ಹೇಳ್ಬೋದು.
ಓಕೆ ಓಕೆ,
ಅದಕ್ಕಿಂತ ಜಾಸ್ತಿ ಎಕ್ಸಾಕ್ಟ್ಲಿ ಹೇಳೋಕ್ಕಾಗಲ್ಲ, because ಇನ್ನೂ ಖರ್ಚಿದೆ ಅಲ್ವಾ.
correct. ಹಾಂ ಹಾಂ, ಹೌದು. ಸೊ ಕೊನೆಯದಾಗಿ, ಸೊ ಬಿಗ್ ಬಾಸ್ನಿಂದ ಜನಮನ ಸೆಳೆದು ಕರ್ನಾಟಕದಲ್ಲಿ ಈಗ ಮನೆ ಮಗನ್ ಥರ ಆ್ಯಕ್ಚುಲಿ ಬೆಳೆದು ಬಂದಿದ್ದೀರಾ. ಸೊ ಈಗ ಒಂದು ರೀತಿ ಅಂದರೆ ಕನ್ನಡದವ್ರಿಗೆ ಅಂದರೆ ಅವರು ನೋಡ್ತಾ ಇರ್ತಾರೆ ಏನು ಮಾಡ್ತಿದ್ದಾರೆ roopesh shetty ಆ ಥರದ್ದೆಲ್ಲ ಅಂತ. ಬಟ್ ಅಧಿಪತ್ರ ಎಲ್ಲೋ ಒಂದು ಕಡೆ ಆ ಒಂದು ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ. ಬಟ್ ಜೈಯಲ್ಲಿ ನೀವೇ ನಿರ್ದೇಶಕರಾಗಿ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಇದೇನೋ ಒಂದು ಬೇರೆ ಥರನೇ ವಿಷಯ ಇಟ್ಕೊಂಡು ಸಿನಿಮಾ ಮಾಡಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಏನು ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋದಕ್ಕೆ ಬರಬೇಕು ಕನ್ನಡಿಗರು ಅಥವಾ ತುಳುವರು ಎಲ್ಲರೂ ಕೂಡ?
ಒಂದೇನು ಅಂತಂದ್ರೆ ಖಂಡಿತ ಇದು ತುಳು ಸಿನಿಮಾ ಹೌದು, ನಾವು ಮಾಡಿರೋದು ತುಳು ಸಿನಿಮಾ ಹೌದು. ಆದ್ರೆ ಕೇವಲ ತುಳು ಸಿನಿಮಾ ಅಂತ ನೀವು ಇದನ್ನ ಗೇಜ್ ಮಾಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಕನ್ನಡದಲ್ಲೂ ರಿಲೀಸ್ ಮಾಡ್ತಾ ಇರೋದು ಎಲ್ಲಾ ಕಡೆಗಳಲ್ಲಿ ಸಲ್ಲುವಂತಹ ಕಥೆ ಅಂತ.
ಹ್ಮ್
ಆ್ಯಂಡ್ ಡಬ್ಬಿಂಗ್ ಕೂಡ ಅವರವರೇ ಅವರವರ ಪಾತ್ರನ ಡಬ್ ಮಾಡಿದ್ದಾರೆ. ಸೊ ಹಾಗಾಗಿ ಕೆಲವೊಂದು ಪೋರ್ಷನ್ ಅಲ್ಲಿ ನಿಮಗೆ ಕನ್ನಡ ಅಂತಾನೆ ಅನ್ಸುತ್ತೆ, because ಶೂಟಿಂಗಲ್ಲೂ ಕೆಲವೊಂದು ಕಡೆಗಳಲ್ಲಿ ಆ ಕೆಲಸನೂ ಮಾಡಿದೀವಿ ನಾವು.
ಹ್ಮ್ ಹ್ಮ್ okay. ಹ್ಮ್
ಸೊ ಈ ಸಿನಿಮಾ ನೀವು ಯಾಕೆ ನೋಡಬೇಕು ಅಂತ ನನ್ನನ್ನು ಕೇಳಿದ್ರೆ, ಒಂದು ಒಂದು ಜೆನ್ಯೂನ್ ಆಗಿರುವಂಥ ಎಫರ್ಟ್ ಇದೆ.
ಹ್ಮ್ ಓಕೆ.
ಸೊ ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇದೆ. ಇಲ್ಲಿ ತನಕ ನಾವು ಮಾಡಿರೋ ಸಿನಿಮಾಗಳೆಲ್ಲ ಓನ್ಲಿ ಕಾಮಿಡಿ ಎಂಟರ್ಟೈನರ್ ಆಗಿತ್ತು.
ಹ್ಮ್ ಹ್ಮ್
ಆ್ಯಂಡ್ ಇದು ನಾನು ಕೂಡ ರೀಸೆಂಟ್ ಸಿನಿಮಾಗಳನ್ನ ನೋಡಿದಾಗ ಒಂದು ಪಾಲಿಟಿಕಲ್ ಡ್ರಾಮಾ ತುಂಬ ಕಡಿಮೆ ಬಂದಿರುವಂಥದ್ದು ರೀಸೆಂಟ್ ಟೈಮ್ಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಥವಾ ಕನ್ನಡದಲ್ಲಿ.
ಹೌದು.
ತುಳುವಲ್ಲಂತೂ ಡೆಫಿನೆಟ್ಲಿ ನಾನು ನೋಡಿರೋ ಪ್ರಕಾರ ರೀಸೆಂಟಾಗಿ ಬಂದಿಲ್ಲ.
ರೀಸೆಂಟ್ ಬಂದಿಲ್ಲ, ಹೌದು.
ಇದೊಂದು ಪಾಲಿಟಿಕಲ್ ಡ್ರಾಮಾ.
ಹ್ಮ್
ಇದು ಎಲ್ಲ ಊರಲ್ಲಿ ನಡೀಬಹುದಾಗಿರುವಂತಹ ಒಂದು ಗ್ರಾಮದ ಕಥೆ.
ಹ್ಮ್
ಎಲ್ಲೆಲ್ಲ ಹಳ್ಳಿಗಳಿದೆ, ಎಲ್ಲೆಲ್ಲ ಒಂದು ಗ್ರಾಮ ಇದೆ, ವಿಲೇಜ್ಗಳಿದೆ, ಅಲ್ಲೆಲ್ಲ ಈಗಲೂ ನಡೀತಾ ಇರೋ ಕಥೆ ಆಗಿರ್ಬೋದು, ಹಿಂದೆ ನಡೆದಿರೋ ಕಥೆ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಬರೆಯುವಾಗಲೇ we are very clear, ಇದಕ್ಕೆ ಬೌಂಡ್ರಿಗಳು ಹಾಕಬೇಕಾಗಿಲ್ಲ.
ಹ್ಮ್ ಹೌದು.
ಈ ಕಥೆ ಯಾರು ಯಾವ ಊರಿಗೂ ಕನೆಕ್ಟ್ ಆಗ್ಬೋದು ಅಂತ.
ಎಸ್. ಸೊ ಶೆಟ್ರೆ, ಫೈನಲಿ ಯಾವಾಗ ಮದುವೆ ಅಂದರೆ ಕರ್ನಾಟಕ ಜನತೆ ಕೇಳ್ತಾ ಇರುವಂತಹ ಪ್ರಶ್ನೆ, ಮತ್ತೆ ಅವ್ರ ತಲೆಯಲ್ಲಿರೋದು ಅದೇ, ನೀವು ಮತ್ತೆ ಸಾನಿಯಾ ಅವರೆಲ್ಲ ಮದುವೆ ಆದರೆ ಚೆನ್ನಾಗಿರುತ್ತಲ್ವಾ ಅನ್ನೋ ಥರ ಎಲ್ಲ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನ್ ಗೊತ್ತಾ, ಎಲ್ಲ ಇಂಟರ್ವ್ಯೂನಲ್ಲೂ ಪ್ರಶ್ನೆ ಒಂದೇ, ಕೇಳ್ತಾ ಇರೋ ರೀತಿ ಬೇರೆ. ಇಲ್ಲ, ಯಾರು ಅವ್ರವ್ರ ಪಾಡಿಗೆ ಬ್ಯುಸಿ ಇರ್ತಾರೆ.
ಹಾಂ.
ಎಲ್ಲಾದ್ರೂ ವಿಡಿಯೋ ನೋಡಿದಾಗ ಇವ್ನು ಅವನಲ್ವಾ ಬಿಗ್ ಬಾಸ್ ಅಲ್ಲಿ ಇವರು ಅವರು ಇದ್ರಲ್ವಾ ಹಂಗೆಲ್ಲ ಅನ್ಕೊಂಡಿರ್ಬೋದೇನೋ.
ಓಕೆ.
ನಾನು ಕೊಡೋ ಕ್ಲಾರಿಟಿ ಏನು ಅಂತಂದ್ರೆ, ಬಿಗ್ ಬಾಸ್ ಅಲ್ಲಿ ನಾವು ವೆರಿ ಗುಡ್ ಫ್ರೆಂಡ್.
ಹ್ಮ್ ಹ್ಮ್
ಅಂದ್ರೆ ಇವಾಗ ಡೈಲಿ ಸಿಗ್ತಾ ಇದ್ರೆ ನಿಮ್ಮ ಬಗ್ಗೆನೇ ಮಾತಾಡ್ತೀನಿ, ನೀವು ಹೋದ್ಮೇಲೆ ನಿಮ್ಮ ಬಗ್ಗೆ ಸ್ವಲ್ಪ ಮಾತಾಡ್ಬೋದು, ಬಟ್ ಬೇರೇನು ಲೈಫಲ್ಲಿ ಆ್ಯಡ್ ಆಗುತ್ತೆ.
ಹೌದು.
ಬಿಗ್ ಬಾಸ್ ಅಲ್ಲಿ ನಾವು ತುಂಬಾ ಒಳ್ಳೆ ಫ್ರೆಂಡ್ ಆಗಿದ್ವಿ, ಈಗಲೂ ಒಳ್ಳೆ ಫ್ರೆಂಡ್ಸೇ.
ಓಕೆ. ಹ್ಮ್
ಬಟ್ ಜೀವನದ ದಾರಿಗಳು ಬೇರೆ ಬೇರೆ ಇದೆ. ಅವ್ರ ದಾರಿ ಬೇರೆ ಇದೆ, ನನ್ನ ದಾರಿ ಬೇರೆ ಇದೆ.
ಹ್ಮ್
ಅವರು ಬ್ಯುಸಿ ಇದ್ದಾರೆ, ನಾನು ಬ್ಯುಸಿ ಇದ್ದೀನಿ. ಇವಾಗ ಒಳ್ಳೆ ಫ್ರೆಂಡ್ ಆಗೇ ಇದೀವಿ, ಬಟ್ ಫ್ರೆಂಡ್ಶಿಪ್ಗಿಂತ ಜಾಸ್ತಿ ಬೇರೆ ಏನೂ ಇಲ್ಲ.
ಓಕೆ. ಇಲ್ಲ. Okay. Yes, thank you so much.
Yes,
ಜೈಗೆ ಒಳ್ಳೇದಾಗಲಿ. So all the best. So November 14 ನಾವಂದರೆ weight ಮಾಡ್ತಾ ಇದ್ದೀವಿ, ಹೆಂಗಿರುತ್ತೆ cinema, Tulu dub to Kannada cinema ಹೇಗಿರುತ್ತೆ ಅಂತ ಕೂಡ, ತುಳು ಸಿನಿಮಾ ಹೇಗಿರುತ್ತೆ ಅಂತ ಕೂಡ. ಸೊ ಆಲ್ the best, ನಿಮಗೆ ಒಳ್ಳೇದಾಗಲಿ.
thank you. And Raj B Shetty ಅವ್ರು ಕೂತಿರೋ ಜಾಗದಲ್ಲಿ ಕೂತಿದ್ದೀನಿ, ಅವರಷ್ಟು ಮಾತಾಡದೇ ಇದ್ರು ಏನೊಂದು ಸ್ವಲ್ಪ ಮಾತಾಡಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ.
S ಎಸ್
ಆ್ಯಂಡ್ ದಯವಿಟ್ಟು ನವೆಂಬರ್ 14 ಸಿನಿಮಾ ನೋಡಿ.
ಎಸ್ ಸರ್, ಒಳ್ಳೇದಾಗಲಿ ನಿಮಗೆ. ಎಸ್. ಸೊ ಸ್ನೇಹಿತರೆ, ಇದಾಗಿತ್ತು roopesh shetty ಅವರ ಮಾತುಗಳು. ಜೈ ಸಿನಿಮಾ ಸದ್ಯದಲ್ಲೇ ರಿಲೀಸ್ ಆಗ್ತಾ ಇದೆ, ಸಮೀಪದ ಚಿತ್ರಮಂದಿರಗಳಲ್ಲೇ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು.